ನೋಡ ನೋಡ ಎಂತ ಚಂದ ನೋಡ. ಇದಕ್ಕೆ ನನಗೆ ಈ ಗಾಡಿ ಮೇಲೆ ಕ್ರಶ್ ಆಗ್ತಿರೋದು. Hi hello good morning boys, ಎಲ್ರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಬಾಯ್ಸ್? ಎಲ್ಲ ಆರಾಮ? ಸೊ ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಟ್ರಾಫಿಕ್ನಲ್ಲಿ ನಾನು ನಿಮಗೆ ವಿಶ್ ಮಾಡುತ್ತಿರುವ ಕಾರಣ ಕ್ಷಮೆ ಇರಲಿ, ಏಕೆಂದರೆ ನಾನು ಇನ್ನು ಹೈವೇಗೆ ಹೋಗಲು ಸಮಯ ಹಿಡಿಯುತ್ತದೆ ಬಾಯ್ಸ್. ನನ್ನ ಪಯಣ ಇಂದು ಶಿವಗಂಗೆ ಬೆಟ್ಟದ ಕಡೆ. ಯಾಕಪ್ಪ ಶಿವಗಂಗೆ ಬೆಟ್ಟ ಅಂತ ಹೇಳ್ತಾ ಇದ್ದೀರಾ? ಬಾಯ್ಸ್ ಎಲ್ಲ ಬಿಟ್ಬಿಟ್ಟು ಫ್ರೆಂಡ್ಸ್ ಜೊತೆ ಇವತ್ತು ನಾನು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಎಂಜಾಯ್ಮೆಂಟ್ ಎಷ್ಟು ಇಂಪಾರ್ಟೆಂಟು, ಫಿಸಿಕಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೋಸ್ಕರ ನಾವು ಇಂದು ಈ ಸ್ಪೆಷಲ್ ದಿನದಂದು ಏನು ಚೂಸ್ ಮಾಡ್ಕೊಂಡಿದ್ದೀವಪ್ಪ ಅಂದರೆ ಒಂದು ಟ್ರೆಕ್ಕಿಂಗ್ ಮಾಡಿಬಿಡೋಣ, ಇರೋ ಬೊಜ್ಜು ಗಿಜ್ಜು ಎಲ್ಲ ಸ್ವಲ್ಪ ಕರ್ಗೋಗ್ಲಿ ಅಂತ ಹೇಳ್ಬಿಟ್ಟು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ನನ್ನ ಡಕ್ಕಿ ಇದ್ದಾಗ ಒಂದ್ಸಲ ಸ್ಟಾರ್ಟಿಂಗಲ್ಲೇ ಹೋಗಿದ್ದೆ ಶಿವಗಂಗೆ ಬೆಟ್ಟಕ್ಕೆ. It was a nice place ಅಲ್ಲ, it is a nice place. Okay, trekking ಮಾಡೋದಕ್ಕೂ ಒಳ್ಳೆ ಕಷ್ಟ ಐತೆ, ಅದಕ್ಕೋಸ್ಕರನೇ ಅದನ್ನೇ ಚೂಸ್ ಮಾಡ್ಕೊಂಡಿದ್ದು. ಏನೋ ಒಂದಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಹತ್ತು ಬಂದು ಅನ್ನೋ ಥರ ಇರಬಾರ್ದು. ಹತ್ತಿ ಬಂದರೆ 2 ದಿನ ಪೇಯ್ನ್ ಇರಬೇಕು, ಆವಾಗಲೇ ಅದ್ರ ಮಜಾ. ಇದೇನು ಗುರು ಸಿಂಬಲ್ಲು ಸಿಗ್ತಾರೆ, ಅದಾದಮೇಲೆ ಹುಡುಗಿ ಸಿಂಬಲ್ ಹಾಕ್ಬಿಟ್ಟು into mark. What it means ನನಗಂತೂ ಗೊತ್ತಿಲ್ಲ. ಅಂದರೆ ನೀನೇ ಹುಡ್ಕೊಂಡು ಹೋಗ್ಬೇಡ ಸಿಗ್ತಾರೆ ಅಂತನಾ, ಇಲ್ಲ ಏನರ್ಥ? ನಗುವಿನ ಒಡೆಯ, ಜೈ ಪುನೀತ್ ರಾಜ್ಕುಮಾರ್. ಇದ್ದಾಗಿಂತ ಹೋದ್ಮೇಲೆ ಜಾಸ್ತಿ ಜನ ಫ್ಯಾನ್ಸ್ ಅಂತೆ ಅಂತ ನನಗನ್ಸುತ್ತೆ. ಬರೀ ನಾನು ಅಪ್ಪು ಅವ್ರನ್ನ ಮನ್ಸಲ್ಲಿ ಇಟ್ಕೊಂಡು ಹೇಳ್ತಿಲ್ಲ, ಎಲ್ಲರಿಗೂ ಅಷ್ಟೇ. ಏನೋ ಒಂದು ಗಾದೆ ಐತಲ್ಲ, ಇದ್ದಾಗ ಬಿಟ್ಟು ಸತ್ತಾಗ ಹತ್ತರೆ ಬರುವರೆ ಎತ್ತವರು ಅಂತ. ಏನೋ ತಪ್ಪಿದ್ರೆ ಮಾತ್ರ ಬೈಬೇಡಿ ದಯವಿಟ್ಟು. ಬೆಳಗ್ಗೆ ಹೊತ್ತು ನ್ಯಾಲ್ಗೆ ಹೊರಳಲ್ಲ ಸ್ವಲ್ಪ, ಅದಕ್ಕೋಸ್ಕರ. ಸೊ ಎಷ್ಟೇ ಆ್ಯಕ್ಟಿವ್ ಆಗಿರೋಣ ಅಂದ್ಕೊಂಡ್ರು ಆಗಲ್ಲ ಗುರು ಬೆಳಗ್ಗೆ ಹೊತ್ತು. ಇನ್ನೂ ಹುಡುಗ ಅಲ್ವಾ, ಬೆಳೀತಿರೋ ವಯಸ್ಸು, ಬಿಸಿ ರಕ್ತ, ನಿದ್ದೆ ಇಂಪಾರ್ಟೆಂಟು. ಈ ಮಕ್ಕಳನ್ನ ಹೆಂಗೆ ಎಬ್ಸಿದ್ರೆ ರಾತ್ರಿ ಹೊತ್ತು ಅಲ್ಲ ಬೆಳಗ್ಗೆ ಹೊತ್ತು ಬೇಗ ಎಬ್ಸಿದ್ರೆ ಅವು ಹೆಂಗೆ ಆ್ಯಕ್ಟಿವ್ ಆಗಿರಲ್ವೋ, ಆಟ ಆಡಲ್ವೋ, ಆ ಥರ ನಾವು ಬೈಕ್ ಇರೋದಕ್ಕಾರ ಇಷ್ಟು ಆ್ಯಕ್ಟಿವ್ ಆಗಿದ್ದೀನಿ. ಬೈಕ್ ಇರಲಿಲ್ಲ ಅಂದರೆ ಕೇಳಲೇ ಬಿಡಿ ಬಿಡಿ, ಹಂಗೆ ನಿದ್ದೆಗಣ್ಣಲ್ಲೇ ಇರ್ತಾಯಿದ್ದೆ. ದೇವ್ರೇ, ಆದಷ್ಟು ಬೇಗ ಈ ಗಾಡಿ ಮೇಲೆ ನಮ್ಮ ಕೈ ಇಡೋ ಏನಪ್ಪ ಒಂದು ಕರುಣೆ ತೋರ್ಸಪ್ಪ. Polo GT TSI ನೋಡಿದಾಗೆಲ್ಲ ಕ್ರಶ್ ಆಗ್ತಾನೇ ಐತೆ ಬಾಯ್ಸ್. ಬೇರೆ ಯಾವ ಕಾರ್ ಮೇಲೂ ಲವ್ ಆಗ್ತಾಯಿಲ್ಲ. ಏನು ಅದ್ರ ರೋಡ್ ಪ್ರೆಸೆನ್ಸು, ಅದರಲ್ಲೂ ಈ ರೆಡ್ ಕಲರ್ ಅಂತೂ ಎದ್ದು ಹೊಡಿತದೆ ಗುರು ಮಾತ್ರ, ಕ್ರೇಜಿ. ಅದ್ರಾಗೂ ನಿನ್ನೆ ಮೊನ್ನೆಯಿಂದ ಒಂದು 3-4 ಫುಲ್ಲು ಇದು ನೋಡಿದ್ದೀನಿ. ಯಾವ್ದು ಹೇಳಿ, ಮಾಡಿಫೈಡು ಎಕ್ಸಾಸ್ಟ್ ಗಿಕ್ಸಾಸ್ಟ್ ಎಲ್ಲ ಹಾಕ್ಸಿ ಪಾಪ್ಸ್ ಬರೋದು. ಮೊನ್ನೆ ನಮ್ಮ ನಿಶಾಲ್ ಅವ್ರ ಫ್ರೆಂಡ್ ಒಬ್ರು ತಂದಿದ್ರು, ಅವ್ರದ್ದು ಅಷ್ಟೇ ಫುಲ್ಲು ಪಾಪ್ಸ್ ಆ್ಯಂಡ್ ಬ್ಯಾಂಕ್ಸು ಪೆಪೆ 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 ಪೆಟ ಅನ್ನುತ್ತದೆ. ಅವನ್ನೆಲ್ಲ ನೋಡ್ತಾ ಇದ್ರೆ ಒಳ್ಳೆ ಮಜಾ ಗುರು. ಸೊ ಇವಾಗ ನಾನಿನ್ನೂ ಈ ಸಿಗ್ನಲ್ ಎಲ್ಲ ದಾಟಿ ಹೋಗ್ಬೇಕು. ನಾನು ನಿಮಗೆ ಡೈರೆಕ್ಟ್ ಹೈವೇಲಿ ಸಿಗ್ತೀನಿ ಬಾಯ್ಸ್. ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಟ್ಟು ಹೊಟ್ಟೆಗೆ ಇಟ್ಟು ಗಿಟ್ಟು ಹಾಕ್ಕೊಂಬಿಟ್ಟು ಹೋಗುವ. ಯಾಕೆ ಅಂದರೆ ಬೆಟ್ಟ ಹತ್ತಕ್ಕೆ ಸ್ವಲ್ಪ ಎನರ್ಜಿ ಬೇಕಲ್ವಾ. ಸೊ ಸಿಗ್ತೆ ನಾನು ನಿಮಗೆ ಮುಂದೆ. ನೋಡ ನೋಡ ಎಂಥ ಚಂದ ನೋಡ. ಇದಕ್ಕೆ ನನಗೆ ಈ ಗಾಡಿ ಮೇಲೆ ಕ್ರಶ್ ಆಗ್ತಿರೋದು. ಹೆಂಗೆ ಕಾಣಿಸುತ್ತಪ್ಪ ಅಂದರೆ ಫುಲ್ಲು ಪ್ರೀಮಿಯಂ ಕಾರು ಯಾವುದು. ಅಬ್ಬಬ್ಬಬ್ಬಬ್ಬ ಸೌಂಡು ಅಣ್ಣ, ಒಂದೇ ಒಂದು ಸಲ ರೇವ್ ಮಾಡೋಣ ನೋಡಿ. ಸ್ಕೂಟಿ ಮುಂದೆ ಸ್ಲೋ ಆಗದಿರೋ ನಮ್ಮ ಗಾಡಿ ಈ ಥರ ಗಾಡಿ ನೋಡಿದ್ರೆ ಸ್ಲೋ ಆಯ್ತದೆ ಅದಲ್ವಾ. ಆಹಾ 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 ಅಣ್ಣ, ಒಂದೇ ಒಂದು ಸಲ ರೇವು ಪ್ಲೀಸ್. ಅವನು ಫುಲ್ಲು ಟಿಂಟೆಡ್ ವೈಸರ್ ಹಾಕ್ಸ್ಬಿಟ್ಟವ್ರೆ, ಪಕ್ಕ ಗೊತ್ತಾಗಲ್ಲ ಅವ್ರಿಗೆ, ಬೇರೆಯವರೆಲ್ಲ ಬೈತಾರೆ ಗುರು. ಹಾ, it was so nice. ಓ ಮುಂದೆಯಿಂದನೂ ಕ್ರೇಜಿ ಐತೆ ಗುರು ಲುಕ್ಕು, ಮಿರರಲ್ಲಿ ನೋಡಿದ್ರೆ. ಮಿಸ್ಟರ್ ಬೊಂಬಾಸ್ಟಿಕ್ ಅಂಡ್ ಅಸ್ಟೆಕ್ ಅಂತ ಹಾಡು ಬರುತ್ತಲ್ಲ ಆ ಥರ. ಈ ಬೆಳಗ್ಗೆ ರೈಡಲ್ಲಿ ಟೀ ಶಾಪ್ ಹುಡ್ಕೋ ಕಷ್ಟ ಇದೆಯಲ್ಲ, ಅದಕ್ಕಿಂತ ಕಷ್ಟ ಇನ್ನೊಂದಿಲ್ಲ ಬಸ್. ಇವಾಗ ಟೀ ಕುಡಿಯೋರು ಹೆಂಗಪ್ಪ ಅಂದರೆ ಒಬ್ಬೊಬ್ರು ಒಂದೊಂಥರ ಸ್ಟಾಪ್ ಮಾಡ್ತಾರೆ. ನಮಗೇನು ಗೊತ್ತಾ, ಟೀ ಕುಡಿಬೇಕಾದ್ರೆ ಪೀಸಾಗಿರಬೇಕು ಜಾಗ. ಆ ಥರ ಜಾಗ ಹುಡ್ಕಿದ್ರೆ ನಮಗೆ ಖುಷಿ ಆಯ್ತದೆ. ಇನ್ನು ಸ್ವಲ್ಪ ಬಾಯ್ಸ್ ಇರ್ತಾರೆ, ಅವರಿಗೆ ಟೀ ಜೊತೆ ಊದುಬತ್ತಿ ಇರಬೇಕು. ಊದುಬತ್ತಿ ಇದ್ದರೆ ಸಾಕು, ಆರಾಮಾಗಿ ಎಲ್ಲಾದರೂ ಓಕೆ, ಯಾವ ಟೀ ಹೆಂಗಾದರೂ ಇರಲಿ ಅವರಿಗೆ ಆರಾಮಾಗಿ ಕುಡ್ಕೊಂಬಿಡ್ತಾರೆ. ಇನ್ನು ಇರ್ತಾರೆ ಸ್ವಲ್ಪ ಕಾಸ್ಟ್ಲಿ ಪೀಪಲ್ಸ್, ಅವರಿಗೆ ರೂಮ್ ಒಳಗಡೆನೇ ಟೀ ಕುಡಿಬೇಕು, ಇಲ್ಲ ಅಂದರೆ ಆಗಲ್ಲ. ಅಂದರೆ ಹೋಟೆಲ್ಸ್ ಒಳಗಡೆ ಆ ಥರ. ಬಟ್ ನಾವು ಡಿಫ್ರೆಂಟ್ ಕ್ಯಾಟಗರಿ. ಏನು ಒಂಚೂರು ಪೀಸಾಗಿರಬೇಕು ಜಾಗ ಗಾಡಿ ನಿಲ್ಸೋದಕ್ಕೆ. ಟೀ ಕುಡಿತಾ ಗಾಡಿ ನೋಡ್ತಾ ಎಂಜಾಯ್ ಮಾಡಬೇಕು. ಆಹಾ, ಏನು ತಗೊಂಡಿದ್ದೀನಿ ಗುರು, ತಗೊಂಡಿದ್ದೀನಿ, ಏನು ತಗೊಂಡಿದ್ದೀನಿ ಗುರುನು ಅಂತ. ಅಂದರೆ ಹಿಡಿಯೋದು ಹಿಡಿತಾ, ಸರಿಯಾಗಿರೋದು ಹಿಡಿತಾ ಅಂತ.
ಅದಲ್ವಾ ಮಜಾ. ನೀವು ಯಾವ ಥರ ಟೀ ಶಾಪ್ ಸೆಲೆಕ್ಟ್ ಮಾಡ್ತೀರಾ? ನನಗೆ ಗೊತ್ತಿರೋ ಥರ ಮೋಸ್ಟ್ ಆಫ್ the boys ಊದ್ಬತ್ತಿ ಟೀ ಶಾಪ್ಸೇ ಸೆಲೆಕ್ಟ್ ಮಾಡೋದು. ಊದ್ಬತ್ತಿ ಅಂದರೆ ಗೊತ್ತಾಯ್ತಲ್ಲ, ಈ ವರ್ಡ್ ಯೂಸ್ ಮಾಡ್ತಿದ್ದಿದ್ದು ನಮ್ಮ ಕಾಲೇಜ್ ಲೆಕ್ಚರರು ನಮ್ಮ ಬಾಯ್ಸ್ಗೆ, ಓ ಊದ್ಬತ್ತಿ ಬಾಯ್ಸ್ ಅಂತಿದ್ರು. ಅಂದರೆ ಕಾಲೇಜಲ್ಲಿ <laughs> ದಮ್ ಹೊಡಿಯಕ್ಕೆ ಬೇಕಾದ್ರೆ ಸಿಗಾಕೊಂಬಿಟ್ಟಿದ್ರ, ಅವಾಗಿಂದ ಅವ್ರಿಗೆ ಊದ್ಬತ್ತಿ ಬಾಯ್ಸ್ ಅಂತ ಇಟ್ಟಿದ್ರು. <laughs> ಕ್ರೇಜಿ ಅಲ್ಲ ನೇಮ್ ಮಾತ್ರ. Only teachers can name it like this, nobody can't. ಅಯ್ಯೋ ಗೊಚ್ಚೆ, ನಮ್ಮ ಚಾರ್ಲಿಗೆ ಬೇರೆ ಟೈರ್ ಅಗರಿಲ್ಲ, ಪಚ್ಕ ಪಚ್ಚ ಸಿಡಿತದೆ. ಸದ್ಯ ನನ್ನ ಅದೃಷ್ಟಕ್ಕೆ ಫ್ಲೈಓವರ್ ಓಪನ್ ಮಾಡವ್ರೆ ಬಾಯ್ಸ್. ಒಂದು 10 ನಿಮಿಷ ಉಳಿತದೆ ಈ ಫ್ಲೈಓವರ್ ಓಪನ್ ಮಾಡಿರೋದ್ರಿಂದ. ಇಲ್ಲ ಅಂದಿದ್ರೆ ಪಿಕ್ಚರ್ ಬಿಟ್ಟಿರೋದು ಅಲ್ಲಿ ಕೆಳಗಡೆ ಹೋಗೋದಕ್ಕೆ. ಲಾಂಗ್ ವೀಕೆಂಡ್ ಆಗಿರೋದಕ್ಕೂ ಅದಕ್ಕೂ ಈ ಸೈಡ್ ಜಾಗ ಸೆಲೆಕ್ಟ್ ಮಾಡ್ಕೊಂಡಿದ್ದೇ ಮೊದಲನೇ ತಪ್ಪು. ಯಾಕೆಂದರೆ ಎಲ್ಲ ಬೆಂಗಳೂರಿಂದ ಔಟ್ಸೈಡ್ ಹೋಗೋ ಗಾಡಿಗಳು ಈ ಕಡೆನೇ ಬರುತ್ತೆ ಆಲ್ಮೋಸ್ಟು. ತಮಿಳ್ನಾಡು ಆ ಕಡೆ ಆಂಧ್ರ ಹೋಗೋರು ಬಿಟ್ಟು ಇನ್ನು ಕರ್ನಾಟಕ ಒಳಗಡೆ ಹೋಗೋರು, ಗೋವಾ ಹೋಗೋರು ಸ್ವಲ್ಪ ಜನ ಎಲ್ಲ ಈ ಕಡೆನೇ ಬರಬೇಕು. ಆದ್ದರಿಂದ ನೆಲಮಂಗಲ is so busy ನಾವು. ಅಣ್ಣ ಜಾಗ ಬಿಟ್ರಣ್ಣ, ಫೋರ್ಡ್ ಎಂಡೂರೋವರ್ ಏನಿದಾವೆ ಗುರು ಗಾಡಿಗಳಿವೆಲ್ಲ. ಓ ನೋಡಿ ಬಾಯ್ಸ್, ಎಲ್ಲ ಸೂಪರ್ ಬೈಕರ್ಸ್ ಇದ್ದಾರೆ, ರೆಡಿಯಾಗವ್ರೆ. ಓ ಇದು ಡುಕಾಟಿ ಕ್ಲಬ್ ಗುರು, ಎಲ್ಲ ಡುಕಾಟಿ ಮಲ್ಟಿ ಸ್ಟಾರ್ಡ ಸ್ಕ್ರಾಂಬ್ಲರು. ಹಾ ಹಾ ಒಳ್ಳೆ ಸಿಂಪನಿ ಸಿಗ್ತದೆ ಇವಾಗ ಹೋಗ್ಬೇಕಾದ್ರೆ. ಈಗ ಬರ್ರೋ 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 ಅಂತ ಹೋಯ್ತಾರೆ ನೋಡಿ. ನನ್ನ ಪ್ರಕಾರ ಇವರೆಲ್ಲ ರೇಸಿಂಗ್ ಬಾಯ್ಸ್ ಅಲ್ಲ, ಇವರೆಲ್ಲ ಕ್ರೂಸಿಂಗ್ ಬಾಯ್ಸ್. ಹಾಯ್, ಆ ಹುಡುಗಿ ನೋಡ್ತೈತೆ, ಅಯ್ಯೋ ಕಣ್ಣೇ ಮಿಟುಕಿಸ್ತಾ ಇಲ್ಲ. ಸರಿನಾ? ಇವರೆಲ್ಲ cruising boys, not racing boys. Racing boys ಎಲ್ಲ ಇವತ್ತು ಈ ಕಡೆ ಬರೋದು ಇಲ್ಲ. ಡುಕಾಟಿ ಮಾನ್ಸ್ಟರು ಅದು. ಇವಾಗ ಬರ್ತಾರೆ ನೋಡಿ ಒಬ್ಬೊಬ್ರೆ. ಒಂದೇ ಒಂದು ಪ್ಯಾನಿಗಲೇ ಇತ್ತು, ಅದೊಂದೇ ನೋಡಿದ್ದು ನಾನು. Red beauty, red hot beauty. ಎಲ್ಲ ಕೆಳಗೆ ಸ್ವಲ್ಪ ಜನ ಹೋಯ್ತವ್ರೆ ನೋಡಿ ಅಲ್ಲಿ. ಎಕ್ಸಾಸ್ಟ್ ಇಲ್ಲ ಅಂದರೆ ಏನು ಮಜಾ ಇಲ್ಲ ಗುರು. ಏನು ಗುರು ನೀನು ಒಂದು ಎಕ್ಸಾಸ್ಟ್ ಹಾಕ್ಸ್ರಪ್ಪ, ಆವಾಗಲೇ ಆ ಗಾಡಿಗೆ ಬೆಲೆ.
ಇವ್ರು ಟ್ಯಾಲೆಂಟೆಡ್ ಪೀಪಲ್ಸ್ ಅಂದರೆ ನೋಡಿ, ಸ್ಕೂಟಿಯಲ್ಲೇ ಪಕ್ಕ ರಾಂಗ್ ರೈಡ್ ಹೊಲ್ಟವ್ರೆ. ಅದು ಮನಸ್ಸಲ್ಲಿ ಹರ್ಜಿರ್ಬೇಕು. ಏನು ಹೇಳಿ, ಎಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಇದ್ದರೆ ನೀವು ನಾನು ಮಾಡ್ತೀನಿ ಟೂರಿಂಗು ಎಲ್ಲ ಅಂತ ಯಾವ ಗಾಡೀಲಿ ಬೇಕಾದರೂ ಹೋಗ್ಬೋದು ನೋಡಿ. ಅದು ಡುಕಾಟಿ ಮಲ್ಟಿಸ್ಟಾರ್ಡ, ಡುಕಾಟಿ ಮಾನ್ಸ್ಟರು. ಸೂಪರ್ ಬೈಕ್ಸಲ್ಲಿ ಇನ್ನೊಂದು ಖುಷಿ ಆಗೋದೇನಪ್ಪ ಅಂದರೆ, ಆ ಹಿಂದೆಯಿಂದ ಟೈರ್ ನೋಡೋ ಲುಕ್ ಇದೆಯಲ್ಲ, ಆ ಲುಕ್ಕು ಮಸ್ತ್ ಕಾಣಿಸ್ತದೆ ಮಾತ್ರ. ಯಾಕಣ್ಣ ಕಾರಣ ಈ ಕಡೆ ಬರ್ತೀರಾ? ನಮ್ಮ ರೆಡ್ ಬ್ಯೂಟಿ ಬರಬೇಕಿತ್ತು ಗುರು, ಅದನ್ನೊಂದು ಕಣ್ ತುಂಬ್ಕೊಂಬಂತಿದ್ರೆ ರೋಡಲ್ಲಿ. ಇದು ನೋಡಪ್ಪ, ಡ್ಯುವೆಲ್ ಎಕ್ಸಾಸ್ಟು ಹೆಂಗೆ ಕಾಣಿಸುತ್ತೆ, ಆಲ್ಫೈನ್ ಸ್ಟಾರ್ಸು, ರೈಡಿಂಗ್ ಬೂಟು. ಅವಾಗ ಅವೆಲ್ಲ ಗೊತ್ತೇ ಆಯ್ತಾ ಇರಲಿಲ್ಲ. ಇವಾಗ ನೋಡಿ, ಹಂಗೆ ಒಂದು ಸಿಂಬಲ್ ನೋಡಿದ್ರೆ ಸಾಕು, ಪಟ್ ಅಂತ ಕಂಡು ಹಿಡಿದ್ಬಿಡ್ತೀವಿ. ಡೈನ್ಸಿ ಜಾಕೆಟು. ಲೈಟಾಗಿ ತಿಂಡಿ ಏನೋ ಆಯಿತು, ಇಡ್ಲಿ, ಸಿಂಗಲ್ ಇಡ್ಲಿ. ಹೊರಗಡೆ ಬಂದಾಗ ಏನು ರೈಸ್ ತಿನ್ನೋಕೆ ಮನಸ್ಸೇ ಬರಲ್ಲ, ಒಂದೊಂದು ಕಡೆ ಮಸಾಲ ಜಾಸ್ತಿ ಹಾಕ್ಬಿಟ್ಟಿರ್ತಾರಲ್ವ, ಅದಕ್ಕೋಸ್ಕರ ಇಡ್ಲಿ ಚೂಸ್ ಮಾಡ್ದು. ಪೊಲೀಸ್ ಅವರೆಲ್ಲ ಫ್ಲಾಗ್ ಹಾಸ್ಟಿಂಗ್ ಮಾಡ್ತವ್ರೆ. ಭಾರತಾಂಬೆ ನಿನ್ನ ಜನ್ಮದಿನ ಟುಡೂಡೂಡು ಟುಡೂಡೂಡು. ಉದಯ ಮ್ಯೂಸಿಕ್ ಹಾಕಿದ್ರೆ ಇವೇ ಸಾಂಗ್ ಬತ್ತಿದ್ದಿದ್ದು ಈ ಗಣರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ ಅವಾಗೆಲ್ಲ. ಜಸ್ಟ್ ಮಿಸ್ಸು ಬಾಯ್ಸ್, ಇನ್ನೇನು ಗುಮ್ ಅಂತ ಹೋಗ್ಬಿಡ್ತಾ ಇದ್ದೆ. ಇವಾಗ ಅದೇನೋ ರೋಡೆಲ್ಲ ಮಾಡ್ತಾವ್ರಲ್ಲ, ಮರ್ತೋಗ್ಬಿಟ್ಟೈತಿ. ಇಲ್ಲೇ ಚಿಕ್ಕ ರೋಡ್ ಕಾಣಿಸ್ಲಿಲ್ಲ, ಆಮೇಲೆ ಸಡನ್ನಾಗಿ ನೆನಪಾಯ್ತು, ಇಲ್ಲೇ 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 ಅಂತ. ಸೊ ಲೆಫ್ಟ್ ಎಳ್ಕೊಂಡೆ. ಇವಾಗ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇರ್ಬೋದೇನೋ, 10 12 ಇರುತ್ತೆ. ಒಳಗೆಲ್ಲ ಹೋಗ್ಬೇಕು, ಮ್ಯಾಪ್ ಹಾಕ್ಕೊಂಡು ಹೋಗುವ. ಇಲ್ಲೇನು ಚಳಿ ಹೊಡಿತೈತೆ ಗುರು ಯಪ್ಪ. ಈ ರೋಡಲ್ಲಿ ನೋಡಿ ಗಾಡಿಗಳು ಟಾಪ್ ಸ್ಪೀಡ್ ಇನ್ನೂ ಜಾಸ್ತಿ ಹೋಗ್ತವೆ. ಯಾಕೆ ಅಂದರೆ ವಿಂಡ್ ಕಮ್ಮಿ, ಸ್ಪೀಡ್ ಅಷ್ಟೇ. ಒಳ್ಳೆ ಆ ಕಡೆ ಈ ಕಡೆಯಿಂದ ಕವರ್ ಆಗಿದ್ರೆ ಅವಾಗ ನೋಡಿ ಗಾಡಿ ಪವರ್ ಎಳೆಯುತ್ತೆ. ಆ ಹೈವೇಲೆಲ್ಲ ವಿಂಡ್ ಜಾಸ್ತಿ ಇರೋದ್ರಿಂದ ಅಷ್ಟು ಎಳೆಯಲ್ಲ, ಅದೇ ಒಂದು 5 ಸ್ಪೀಡ್ ಕಮ್ಮಿ ಮಾಡಿಬಿಡ್ತದೆ.
ಪಾರ್ಕಿಂಗ್ ಚಾರ್ಜ್ 15 ರೂಪಾಯಿಗಳು. ಇದೇ ಎಂಟ್ರಿ. ಅಲ್ಲಿ ತಗಂತಿದ್ರು ಗುರು ಹೋದ್ ಸಲ, ಈ ಸಲ ಇಲ್ಲೇ ತಗಂತವ್ರೆ. ಹತ್ತುತ್ತಾವ್ರೆ ಜನ. ನಾನು ಮೇಲೆಗಡೆ ಲಾಗ್ ಮಾಡೋಕ್ಕೆ ಹೋಗಲ್ಲ, ಹಂಗೆ ಒಂದೊಂದು ಕ್ಲಿಪ್ ಹಾಕ್ತೀನಿ ಅಷ್ಟೇ. ಯಾಕೆ ಅಂದರೆ ನನ್ನ ಕೈಲಿ ಆಗಲ್ಲ ಗುರು ಮಾತಾಡೋದಕ್ಕೆ, ಬಸ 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 ಉಸಿರು ಬಿಡ್ತೀನಿ. ಸೊ ಇಲ್ಲಿನ ಮೇಯ್ನ್ ಗೆಸ್ಟ್ ಅಂದರೆ ನಮ್ಮ ಮಂಗಗಳ ಸೈನ್ಯ ಬೇಜಾನ್ ಇರ್ತವೆ ಗುರು. ಮೇಲೆ ಅಂತೂ ಕಿತ್ಕೊಂತವೆ ಬೇಕಿದ್ರೆ, ಏನಾರ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ರೆ ಅಷ್ಟು. ಹಾಂ ಬೇಡಣ್ಣ, ನಾನು ಹಾಕಕ್ಕಿಲ್ಲ, ನೀನು ಅಲ್ಲಿ ಹಾಕಿದ್ರೆ ದುಡ್ಡು ಇಸ್ಕೊಂತೀಯಾ ನಂಗೆ ಗೊತ್ತು, ನಾನು ಈ ಕಡೆ ಎಲ್ಲಾದರೂ ಹೋಗಿ ಹಾಕ್ತೀನಿ. ಶಿವಗಂಗಾ ಕ್ಷೇತ್ರಕ್ಕೆ ದಾರಿ. ಹೋದ ಸಲ ನಿಲ್ಸಿದ ಕಡೆನೇ ನಿಲ್ಲಿಸುವ ಅಂತ ಅಂದ್ಕೊತೀನಿ. ಈ ಕಡೆ ಜಾಗ ಇತ್ತು, ನಿಲ್ಲಿಸ್ಬರೋಣ. ದೇವರೇ ಒಳ್ಳೇದು ಮಾಡಪ್ಪ ಎಲ್ಲರಿಗೂ. ನಮ್ಮ ಶಿವಗಂಗೆಯ ಟ್ರಕ್ ಮುಗೀತಪ್ಪ. ಏನು ಬಿಸಿಲು ಹೊಡಿತೈತೆ ಗುರು. ಟೈಮ್ ಬಂದ್ಬಿಟ್ಟು 1 ಗಂಟೆ ಇವಾಗ. ನಾವಿಲ್ಲಿಗೆ ಒಂದು 9 ಗಂಟೆ ಹಂಗೆ ಬಂದಿದ್ದು. 9ರಿಂದ 10, 11, 12, 1, 4 ಅವರು.
4 ಅವರ್ ಆಗೈತೆ. ಹತ್ತಕ್ಕೆ 1 ಅವರು, ಇಳಿಯೋಕೆ 1 ಅವರು, ಅಲ್ಲೇ 1 ಅವರ್ ಟೈಮ್ ಸ್ಪೆಂಡು, ಅಲ್ಲಲ್ಲೇ ಬ್ರೇಕು ಗೀಕು ಎಲ್ಲ ಸೇರಿಸಿ ಒಂದು 4 ಅವರ್ ಆಯಿತು. ಆದರೆ ಹೋದ ಸಲ ಬಂದಷ್ಟೇನು ಕಷ್ಟ ಅನಿಸಿಲ್ಲ. ಅಂದರೆ ಹೋದ ಸಲ ಮಾಡಿದಾಗ ಫುಲ್ಲು ಕಷ್ಟ ಅನಿಸಿತ್ತಪ್ಪ. ಈ ಸಲ ಆರಾಮಾಗಿ ಪೀಸಾಗಿ ಹತ್ತಿ ಪೀಸಾಗಿ ಇಳಿದು ಇವಾಗ ಪೀಸಾಗಿ ವಾಪಸ್ ಹೋಗ್ತಾ ಇದ್ದೀನಿ. ಯಾರು ಒನ್ ಡೇ ಟ್ರೆಕ್ ಮಾಡಬೇಕು ಅಂತ ಇದ್ದರೆ, not bike ride. Bike ride ಮಾಡೋಕ್ಕೆ ನಿಮಗೆ ಎನರ್ಜಿ ಇರಲ್ಲ ಆಮೇಲೆ ಇಳಿಬೇಕಾದ್ರೆ, ಇಳಿದ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ. ಸೊ ಅದಕ್ಕೋಸ್ಕರ ಯಾರಾದರೂ ಟ್ರೆಕ್ಕಿಂಗ್ ಇಷ್ಟಪಡೋರಿದ್ದರೆ ಈ ಜಾಗನ ಒಂದು ಸಲ ವಿಸಿಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂತೀನಿ. ಸೊ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಸೊ ಇದೇ ಥರ ಕಂಟೆಂಟ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.